ಮತ್ ಕಬ್ಬ ಬೆಳಿಲಿಲ್ಲ ಅಂದ್ರ ಅವ್ರು ಕುಡಿದಾರ ಏನ ಏನ್ ಕುಡಿತಾರ ಹೇಳ್ರಿ? ಆದ್ರ ಸಂಬಂಧ ಇನ್ನು ನಾವೇ ಎಲ್ಲಾರು ಕೂಡಿ ರೊಕ್ಕ ಹಾಕೊಂಡ್ ಸ್ವಂತ ಒಂದೊಂದ್ ಫ್ಯಾಕ್ಟ್ರಿಗಳು ಕಟ್ಕೋಬೇಕಾಕೈತಿ. ಆಮೇಲೆ ಎಲ್ಲಾರು ರೊಕ್ಕ ಕೂಡಿಸಿ ಆ ನಮಗ್ ಹೆಂಗ್ ಬೇಕಂಗ ನಾವೇ ಹೆಂಗ್ ಪ್ರಾಡಕ್ಟ್ ತಯಾರು ಮಾಡ್ಕೋದ. ಆತರ ಸಂಬಂಧ ದೇವ್ರ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ. ಆಮೇಲೆ ಎಲ್ಲಾ ದೊಡ್ಡ ವ್ಯಕ್ತಿಗಳಿಗೂ ಮನಸ್ನ್ಯಾಗ ಹೊಕ್ಕಿ ಅವ್ರ ಎಷ್ಟ್ ಬಿಲ್ ಹೇಳ್ತಾರ ರೈತರಿಗೆ ಆಸ್ಪತ್ರೆ ಕೊಡೋಂಗ್ ಮಾಡ್ಲಿ ಅನ್ನೋದ್ ನಾ ಪ್ರಾರ್ಥನೆ ಮಾಡ್ಕೋತೀನಿ. ಜೈ ಶ್ರೀರಾಮ್.
ಹೌದು, ಜೈ ಜೈನ್, ಜೈ ಜೈನ್. ಹೌದು, ಇದೀಗ ನಮ್ಮ ರೈತರು ಅಂಬಲಿ ತಗೊಂಬಂದಾರ. ಅದ ಅಂಬಲಿ ಎಲ್ಲ ಒಂದು ಪ್ರತಿಯೊಂದು ಮಠದಾಗ ಹೋಗಿ ನೋಡ್ರಿ, ಎಲ್ಲ ಪ್ರತಿಯೊಂದು ಮಠದಾಗ ಅಂಬಲಿ ಇರ್ತೈತಿ. ಈ ರಾಜಕೀಯ ಮನ್ಯಾಗ ಅಂಬಲಿ ಐತೆ ನನಗೆ ಗೊತ್ತಿಲ್ಲ. ಏನು ಕುಡಿದ್ರಂತೆ ಅಂಬಲಿ ಕುಡಿತಾರ ಕರೆ, ಇವ್ರ ಮನ್ಯಾಗ ಅಂಬಲಿ ಮಾಡುದಿಲ್ಲ. ಬರ್ರಿ ಈ ಹೋರಾಟದಲ್ಲಿ ಬರ್ರಿ, ಅಂಬಲಿ ಕುಡ್ರಿ, ನಮ್ಮ ಬಿಲ್ಲ ಘೋಷಣೆ ಮಾಡಿ ಹೋಗ್ರಿ. ಆರ ಬಿಲ್ಲ ಘೋಷಣೆ ಮಾಡಿ ಹೋಗ್ಬೇಕಾದ್ರೆ ಅಂತ ಅರ್ಧ ಕತ್ರಿ ಇಟ್ಟು ಹೋಗ್ಬೇಡ್ರಿ, ಮೂರುವರೆ ಸಾವಿರ ರೂಪಾಯಿ ನಮ್ಮ ಬಿಲ್ ಘೋಷಣೆ ಮಾಡಿ ಹೋಗ್ರಿ. ಇದು ಅಂಬಲಿದ ರೈತರ ಮನ್ಯಾಗ ಪ್ರತಿ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಸಾಹೇಬ್ರ, ನೀವು ಎಷ್ಟು ಗಾಡಿ ತಂದು ಎಷ್ಟು ಹಚ್ಚಿರು ನಾವು ಮಾತ್ರ ಇವತ್ತು ಹೈವೇ ಬಂದ್ ಮಾಡವ್ರಣ. ನೀವೇನ್ ಪ್ರಯತ್ನ ಮಾಡ್ತೀರಿ ಮಾಡ್ರಿ. ಇವತ್ತು ಟ್ರೈನ್ ಏನು ಬಂದ್ ಮಾಡಾವ, ಹೈವೇನ ಬಂದ್ ಮಾಡಾವ. ಬೇಕಾದಾಗ ನಮಗೆ ಎಲ್ಲಿ ಆಗ ಹೋಗ್ಬೇಕು ನಿಮ್ಗೆ ಗೊತ್ತೈತಿ. ಹಿಂದೂ ಗಾಡಿ ತಂದ್ರಿ, ಮುಂದು ಗಾಡಿ ತಂದ್ರಿ, ತೊಗೊಂಬರ್ರಿ, ನಾವು ಮಾತ್ರ ಹೋಗವ್ರ.
ಹೌದು, ನಮ್ಮ ಪೊಲೀಸ್ ಸಿಬ್ಬಂದಿ ಅವ್ರ ತಿಳ್ಕೋದು ಏನಪ್ಪಾ ಅಂದ್ರ, ನಮ್ಮ ರೈತರದ್ರಿ, ನೀವು ರೈತರದ್ರಿ, ಅಂಬಲಿ ತಂದಾರ, ಅಂಬಲಿ ಕುಡ್ರಿ. ಎಲ್ಲಾರು ರೈತರ, ನೀವು ರೈತರ, ನಾವು ರೈತರ, ಎಲ್ಲ ರೈತರ ಮಕ್ಕಳಲ್ಲ. ದಯವಿಟ್ಟು ಪೊಲೀಸ್ ಸಿಬ್ಬಂದಿ ಅವ್ರ ಕೇಳ್ಕೋದೇನಪ್ಪಾ ಅಂದ್ರೆ ಅಂಬಲಿ ಕುಡ್ರಿ ನೀವು ಒಟ್ಟು.
ಏ ಮಧ್ಯಾಹ್ನ ಬೇರೆ ಐತ್ರಿ ಅವ್ರು, ಊಟ ಪಾಟ ಬೇರೆ ಐತಿ ಅವ್ರು.
ಆದ್ರ ಕೊಳವಿ ಅಂದ್ರ ಅಂಬಲಿ ತಂದಾರ ನಮ್ಮ ರೈತರ, ಅವ್ರಿಗೆ ಎಷ್ಟು ತ್ರಾಸ ಆಗೈತಿ ಗೊತ್ತಿಲ್ಲ, ನಮಗಿಲ್ಲಿ ಕೂತಂತವ್ರಿಗೂ ತ್ರಾಸ ಆಗೈತಿ, ಅವ್ರಿಗೂ ತ್ರಾಸ ಆಗೈತಿ.
ತ್ರಾಸ ಅದಲ್ ತಗೊಂಬಂದಾರ್ರಿ ಅವ್ರಿ, ಅವ್ರು ತಿಳ್ಕೊವಲ್ರಲ್ರಿ.
ಆದ್ರ ಎಂ ಎಲ್ ಎಗಳು ಮನ್ಯಾಗ ಅಂಬಲಿಲ್ಲ. ಒಂದು ನಿಮಿಷ ಬೇಕಾದ್ರೆ ಬಾಳ ಬೇಡ, ಒಂದು ಸಿಂಗಲ್ ಬೇಕಾದ್ರೆ ರೈತ ಬೇಡ ಅಂತ ಅಂಬಲಿ ಬೇಕಾದ್ರೆ ತೋರ್ಸ ನೋಡ್ನು. ಇಲ್ಲಿ ರೈತರ ಬೇಕ ಬಂದ ಕುಡಿಬೇಕ, ರೈತ ಬೇಡ ಅಂತ ರಾಗಿನ ತಿನ್ಬೇಕ, ಜೋಳನ ತಿನ್ಬೇಕ. ಜೋಳ ಬಿಟ್ರೆ ಮತ್ತೆ ಗೊಂಜಾಳ ತಿಂತೀರಿ ಕರೆ, ನೀವು ಗೊಂಜಾಳ ರೊಟ್ಟಿ ಮುಷಿ ಹತ್ತದಿಲ್ಲವ. ಯಾಕಪ್ಪ ಅಂದ್ರ ರೈತ ಬೆಳೆದದ್ದನ್ನ ತಿಂದ ಉಂಡ ಬೆಳೆದದ್ದನ್ನ ಉಳ್ಸಿದ್ದನ ನೀವು ಫ್ರೀಜ್ನಾಗ ಇಟ್ಟು ತಿಂತೀರಿ ಕರೆ, ರೈತ ಹಂಗ ತಿನ್ನಾಗಿಲ್ಲ, ಚಾರ್ಜ ತಿಂತಾನ.
ಆಮೇಲೆ ಆಗಲಿ ಕಿಚಡಿ ಆಗಲಿ ಹಳಚೈತಿಪ್ಪ ಅಂದ್ರೆ ಇವತ್ತು ನಾ ದನ ತಿಂತ ತಿಳ್ಕೊತಾನ ರೈತ. ಆದ್ರೆ ನೀವು ಹಂಗಿಲ್ಲ. ಆದ್ರೆ ನೀವು ಏನಂತಿ, ಇವತ್ತು ಸಂಜೆ ಹೊತ್ತು ಮಾಡಿದ್ದ ಹರ್ರೆ ಹೊತ್ತ ತಿನ್ಬೇಕ.
ಫ್ರಿಜ್ನ ಇಡುತ್ತಾರೆ ಅವ್ರು ಮಾತ.
ಯಾಕಪ್ಪ ನೀವು ಸಾವ್ಕಾರ ಅದ್ರಿ, ಯಾಕೆ ನೀವು ಸಾವ್ಕಾರ ಅದ್ರಿ? ಯಾಕೆ ನಿಮ್ಗೆ ಕಡೆ ಫ್ರೀಜ್ ಐತಿ, ನಿಮ್ಮ ಕಡೆ ಕಾವಾಗತ್ರ ಎ ಸಿ ಐತಿ. ಆದ್ರ ರೈತನ ತೆಗಿರುವುದು ಅಂಬಲಿ. ಯಾವಾಗ ಬೇಕಾದಾಗ ನೋಡ್ರಿ ರೈತರ ಮನ್ಯಾಗ ಒಂದು ಬೀದಿಗೆ ನಕ್ಕಿ ಅಂಬಲಿ ಇರಾಕ ಬೇಕ. ಯಾಕ ರೈತನ ಮಕ್ಕಳು ನಾವು. ನಿಮಗೈತಿ ಅದ್ಲೆ ಒಂದು ಬಿಂದಿಗೆಯಲ್ಲಿ ಒಂದು ಚರಿಗೆಯಲ್ಲಿ ನೀವು ಅಂಬಲಿ ಬೇಕಾದ್ರೆ ತೋರಿಸ್ಬೇಕಾದ್ರೆ ನೋಡಿ ಇವತ್ತು ಎಮ್ ಎಲ್ ಎಗಳಾಗಲಿ ಎಂ ಪಿಗಳಾಗಲಿ ಸಿದ್ದರಾಮಯ್ಯ ಬೇಕಾದ್ರೆ ನೀವು ಬೇಕಾದ್ರೆ ನಿನ್ನ ಮನ್ಯಾಗ ತೋರಿಸ್ಬೋದು. ಯಾಕೆ ನೀವು ರೈತ ಅಂತ ತಿಳ್ಕೊಂಡು ನಮ್ಮ ನಿಮಗ್ ಗೊತ್ತಿಲ್ಲ. ಆದ್ರೆ ಇವತ್ತು ರೈತ ಅಂತ ಬೇಕಾದಂತ ಅಂಬಲಿ ಮಾಡ್ಕೊಂಡು ಕುಡಿತಾನ. ಇವತ್ತು ಎಮ್ ಎಲ್ ಎಗಳ ಮನ್ಯಾಗ ಜೋಳದ ನುಚ್ಚೈತಿ ಗೊತ್ತೈತಿಲ್ಲ? ಯಾರಿಗ್ ಗೊತ್ತೈತೇನ್ರಪ್ಪ? ನಿಮಗ್ ಗೊತ್ತೈತಿ? ಎಮ್ ಎಲ್ ಎ ಮನ್ಯಾಗ ಜೋಳದ ನುಚ್ಚೈತಿ? ಅವ್ರ ಜೋಳದ ನುಚ್ಚ ಏನು ಗೊತ್ತಿಲ್ಲ ಪೈಲ. ಹೋಗ್ಲಿ ಗೊಂಜಾಳ ನುಚ್ಚಿದಾರ ಗೊತ್ತೈತಿ? ಗೊಂಜಾಳ ನುಚ್ಚು ಗೊತ್ತಿಲ್ಲ ಅವ್ರಿಗೆ, ತಿನ್ನುದಿಲ್ಲ. ಯಾಕಪ್ಪ ಅಂದ್ರೆ ಮುಂದೆ ತಿನ್ನೋದು ಹಿಂದೆ ಪಾಳೆ ಹಚ್ಚೋದು. ಅದನ್ನ ಮಾಡಬೇಡ್ರಿ. ಅವ್ರಿಗೇನ್ ಬೇಕು? Pizza burger. ಅದು ಪಿಜ್ಜಾ ಬರ್ಗರ್ ಅದು ಎಲ್ಲಿ ಐತೋ ಏನೈತೋ ನಮಗನಕ ಗೊತ್ತಿಲ್ಲಪ್ಪ, ನಾವು ತಿಂದಿಲ್ಲ. ಆ ಪಿಜ್ಜಾ ಬರ್ಗರ್ದಾಗ ಏನ್ ಹಾಕಿರ್ತಾರೋ ಸುಡ್ಗಾರ್ ಸಾಯಂತಿ.
ನನ್ನ ಕೈ ಮಟ್ಟ ಕೈ ಹಾಕಿ ಮಾಡಿರ್ತಾರ ಅವ್ರು.
ಅದು ಹೇಳ್ತಾರಲ್ಲ ಹಸಿಬೀಸಿ ಬೀತಿಕ್ಕಿ ತಿಂದು ಕೆಸಿ ಅದು ಹೇಳ್ತಾರ ಪೈಲ್ ಹಿಂದೆ ಪೈಲ್ ಸರಿಯಾದ ಶಾಸ್ತ್ರ ಐತಾರಲ್ಲ, ಮುಂದೆ ಪುರಾಣ ಇರ್ಬೇಕಂತ ಹಿಂದೆ ಗುರು ಇರ್ಬೇಕಂತ. ಯಾಕಂದ್ರೆ ನಮ್ಮ ಗುರು ಅದಾರ, ನಮ್ಮ ರೈತ ಸಂಘಟನೆ ಅದಾರ. ನಮ್ಮ ರೈತರ ಸಂಘಟನೆದಿಂದ ನೀವೆಲ್ಲಾ ತಿಂತೀರಿ. ಉಣ್ಣುದು ಅನ್ನ ಜೋಳದನು ಚೊಂಡುದಿಲ್ಲ, ಗೊಂಜಾಳನು ಚೊಂಡುದಿಲ್ಲ. ನಿಮ್ಮ ಮನ್ಯಾಗ ನೀವು ಇಡ್ಲಿ ತಿಂತೀರಿ. ನಾವ್ ಮುಂದದು ಹಿಂದೆ ನಮ್ಮ ಪೊಲೀಸರು ಬೇನ್ ಹತ್ತಾರ. ಹತ್ತಲೇ ಅವ್ರು ಬೇಕಾದ ಹತ್ತಲೆ. ಇವತ್ತು ನಾವು ಸಾವಿರ ಮಂದಿ ನಾವು ರೈತರ ಮೇಲೆ ಹತ್ತಲಿ ಕರೆ ನಾವು ಬಿಡಂಗಿಲ್ಲ. ನಮ್ಮ ಗುರಿ ಎಲ್ಲಿ ತನಕ ಹೋಗಬೇಕು, ನಮ್ಮ ಬೆಲ್ಲ ಘೋಷಣೆ ಆಗೋ ತನಕ ಹೋಗಲೇಬೇಕು. ಇವತ್ತು ನಾವು ಟೋಲ್ ಹಾಕಕ್ ಹೊಂಟದಪ್ಪ ಅಂದ್ರೆ ನೀವೆಲ್ಲರೂ ಬರ್ತೀರಿಪ್ಪ, ಎಲ್ಲಾರು ಬರಲೇಬೇಕು. ಅವ್ರ ಟೋಲ್ ಹಾಕಕ್ ಬಿಡಿದ ಕರೆ ಇವತ್ತು ನಾವು ಟ್ರೈನ್ ಬಂದ್ ಮಾಡವ್ರಣ. ನೀವು ಈ ಮಾಡ ಹೋಗ್ಬೋದು ಕರೆ ನಾವು ಗಾಳಿ ಪಟ್ಟ ಬಿಡ್ತು ಬಿಡ್ತು ನಿಮ್ಗೆ ಗಾಳಿ ತಿರ್ಗಾಕ್ ಸುತ್ತ ಹಾಕ್ ಹಿಡ್ಕೊಂಡ್ ಬಿಡಾಕ.
ವಿಮಾನ ತಯಾರು ಮಾಡಿದಾರ ನಾವ, ಕರೆ ಕಂಡು ಹಿಡಿದಾರ ನಾವ. ಇವತ್ ವಿಮಾನ ಕೂತಿರಂದ್ರೆ ವಿಮಾನ ನಂಬದ ಯಾಕ ಪಾಪ ರೈತನ ಮಗ ತಯಾರು ಮಾಡ್ಯಾನ ವಿಮಾನದನ. ರೈತಿಗೆ ಗೊತ್ತಾಗಲ್ಲ, ಹುಡುಗ ಸಾಲಿ ಕಲಿಸ್ಬೇಕಾರೆ ಅವ್ನ ಏಟು ತ್ರಾಸ ಆಯ್ತ, ಏಟು ಹೊಲ ಮಾರ್ಯಾನೋ ಮರಿ ಮಾರ್ಯಾನೋ ಗೊತ್ತಿಲ್ಲ. ಆದ್ರ ನೀವು ಕುಂಡುದು ವಿಮಾನದಾಗ ಕುರ್ಚಿ ಮ್ಯಾಗ ಕುಂಡುದು ಅಲ್ಲಿ ನೀ ವಿಮಾನದಾಗ ಹೋಗ್ಬೋದು, ಹೆಲಿಕಾಪ್ಟರ್ದಾಗ ಹೋಗ್ಬೋದು. ನಾವು ಒಂದೇ ಗಾಳಿಪಟ ಬಿಟ್ಟುಪ್ಪ ಅಂದ್ರೆ ಏನೈತಿ, ನಿಮ್ಮ ನಿಮ್ಮನ ಅಲ್ಲೇ ಸುತ್ತ ಐತಿ ಇವತ್ತು. ಇವತ್ತು ಇವತ್ತು ನೀವು ಪ್ರತಿಭಟನೆ ನಿಂತಪ್ಪ ಅಂದ್ರೆ ನೀವು ಎಲ್ಲಾರು ಬರ್ತೀರಿ ಅಂದ್ರೆ ಈ ಬೆಳಗಾವಿ ಏರ್ಪೋರ್ಟ್ ಬಂದ್ ಮಾಡೋಣ್ರಿ. ಹ್ಯಾಂಗ ಬರ್ತೀರಿ ಇಲ್ಪ ಎಲ್ಲ ರೈತರು ಏರ್ಪೋರ್ಟ್ ಬಂದ್ ಮಾಡಾಕ? ಸಾಂಬ್ರ ಏರ್ಪೋರ್ಟ್ ಬಂದ. ಇವತ್ತೇನ್ಲ ನಮ್ಮನ್ನ ಹಾತ್ರಕ್ಕೆ ಬಿಟ್ರು ಚಲೋ ಆತ, ಬಿಡ್ಲಿಕ್ಕರೆ ಇವತ್ತು ಘಟಪ್ರಭಾ ರೈಲ್ವೆ ಸ್ಟೇಷನ್ ಬಂದ್. ಯಾಕ ಅದ್ರಾಗು ರೈತರ ಮಕ್ಕಳದಾರ, ಅವ್ರು ಕೂಡಿಕೆಸಿ ನಾವು ಬಂದ್ ಮಾಡೋಣ ಇವತ್ತ.
ನಾವು ನಾವು ಇಲ್ಲಿ ರೋಡಿಗೆ ನಿಂತು ಉರಿ ಹಚ್ಚಾರ್ನ, ಟೈರ್ ಬೆಂಕಿ ಹಚ್ಚಾರ್ನ.
ಇವತ್ತು ನೀವೆಲ್ಲಾರು ಪೊಲೀಸ್ ಸಿಬ್ಬಂದಿಗಳು. ಇವತ್ತು ನೀವು ಹಾತರ್ಗೆ ಬಿಡ್ಲಿಕ್ಕಪ್ಪ ಅಂದ್ರ ಗೋಕಾಕ್ ಗುಡ್ಡ ಐತಿ, ಸಿಂಧಿ ಗುರುವಾಡ ಗುಡ್ಡ ಐತಿ, ಗುಡ್ಡದಾಗ ನಾವ್ ಏನೈತ್ಲ ಇವತ್ತು ಹುಲಿ ಹಾಕಿಸಿ ಎಲ್ಲ ಗರ್ಜನೆ ಮಾಡ್ಕೊತ ಹೋಗ್ಕೋತೇವೆ. ನಾವು ಎರಡು ಮುಗಿಸ್ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರೈತ ಸಂಘಕ್ಕೆ ಕರ್ನಾಟಕ ಅದು ಆಂಬುಲೆನ್ಸ್ ಗಾಡಿ ಒಂದು ಹಾದಿ ಕೊಡ್ರಿ, ಆ ಗಾಡಿ ಹಾದಿ ಕೊಡ್ರಿ. ಈ ಕಡೆ ಸರ್ ಅಣ್ಣ ಕೊಡ್ರಿ, ಹಾದಿ ಕೊಡ್ರಿ. ಆಂಬುಲಿ ಗಾಡಿ ಒಂದ್ ಸ್ವಲ್ಪ ಮುಂದೆ ತಗೋತಾರಣ. ಇಲ್ಲ ಹಾದಿ ಕೊಡ್ರಿ, ದಾಟಿ ಹೋಗ್ಲದ ಯಾರನ್ನಾರು ಕರ್ಕೊಂಬರಕ್ ಹೊಂಟೈತಿ ಆಂಬಲ. ಹಾದಿ ಹಾದಿ ಮಾಡಿಕೊಡ್ರಿ ಹೋಗ್ಲಿ. ನಮ್ಮ ರೈತರೆಲ್ಲ ಆಂಬುಲೆನ್ಸ್ಗೆ ಹಾದಿ ಬಿಡ್ರಪ್ಪ. ಏ ಸರಿ ಓ ಮಾರ, ಈ ಕಡೆ ಈ ಕಡೆ ಬರ್ಲಿ ಆಯ್ತಾ, ಎಲ್ಲಾರು ಹಾಸ್ಯಾರ ಬರಿ ಕಡೆ ಹಿಂದಕ್ಕೆ ಮುಂದ್ಕ ಇದು ಮಾಡೋರು ಬರ್ರಿ ಪಾಪ. ಏನು ಪೇಷಂಟ್ ಏನೋ ಆಯ್ತು, ಹಾದಿ ಮಾಡ್ಕೊಡ್ರಿ ದೌಡ್ ಹೋಗ್ಲಿ. ಆ ಮ್ಯಾಲಿಂದ ಹೋದ್ರು ಬಂದ್ ಮಾಡಿಕ ಬಂದ ಈ ಟೈಮಲ್ಲಿ ಅವ್ರಿಗೂ ಅದಕ್ಕೆ ಸರಿ ಹಾದಿ ಮಾಡಿಕೊಡ್ರಿ.
ಸರಿ, ನೀವು ಬಿಡ್ರಿ, ನೀವು ಮೊದಲು ವಾರ ಮರ ಕಡೆ ಸರಿ ಆ ಕಡೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಆಯ್ತಲ್ಲ. ಜೈ ಜವಾನ್, ಜೈ ಜವಾನ್. ಇಲ್ಲಿ ಎಲ್ಲರೂ ನಿಂತವ್ರ, ಒಂದೊಂದ ಫೋನ್ ಹೊಡೆದ್ರಿ ಅಂದ್ರ ಇಬ್ಬರ ಮೂರ್ ಮಂದಿ ಬರ್ತಾರ. ಕರ್ಸ್ರಿ ಎಲ್ಲಾರು. ಗಾಡಿಗಳು ಬರಕತ್ತಾರ. ನೀವು ಒಟ್ಟ ಅಲ್ಲಿ ನೀವು ನೀವು ಫೋನ್ ಹಚ್ಚಿ ಎಲ್ಲ ಒಬ್ಬರಿಗೆ ಇಬ್ರು, ಒಬ್ಬ ಮೂರ್ ಮಂದಿ ನಾಲ್ಕು ಮಂದಿ ಕರ್ಸ, ನಿಮ್ ದೋಸ್ತರಿಗೆ ಬಾ ಅಂತ ಹೇಳ್ರಿ. ಇವತ್ತೊಂದ್ ದಿವ್ಸ ಮಾಡೋಣ, ಇವತ್ತು ಫೈನಲ್ ಆಗತೈತೆ. ಅದ್ ಬಂದ್ ಆತಂದ್ರ ನಮ್ ಪೊಲೀಸರು ಅಂತಂಬ್ರ ನಿಂತ ಬಿಡೋರ ನಮ್ಮ ಕಾವಲ್ಕ್. ಈಗ ನಾವು ಇವತ್ತೇನಾರ ಜೈಲ್ ಕರ್ತಾರ, ಅಕಸ್ಮಾತ್ ಇವತ್ತೇನಾರ ನಮ್ಮ ಹೋಗಾಕ್ ಬಿಡ್ಲಿಲ್ಲ ಅಂತಂದ್ರ ನಾವು ಟೈರ್ ಬೆಂಕಿ ಹಚ್ಚಾರನ ಹಚ್ಕೋತಾನ ಹೋಗಿ ಬಿಡಂಗ ನಿಂದ್ರಂಗಿಲ್ಲ, ಹೋಗೇ ಬಿಡು. ಬರ್ತಿರ್ಲ ಎಲ್ಲಾರು? ಮತ್ ಫೋನ್ ಮಾಡ್ರಂಗ್ರ ಎಲ್ಲಾರ್ಗು ಬರ್ಲಿ. ಅಂಬ್ಲಿ ಕುಂತಿರ್ರಿ ಎಲ್ಲಾರ, ಗಟ್ಟಿಯಾಗ್ರಿ ಸರ್. ಹಿಂದಿಂದ ಪೊಲೀಸರು ಹಿಂದಿಂದ, ನಾವು ಮುಂದ್ ಮುಂದ ಒಟ್ಟ ಸಿಗಂಗಿಲ್ಲ ಅವ್ರಿಗೆ. ಓಡ್ದ ಓಡ್ದ ಎಲ್ಲಿ ಮಠ? ಆ ಹೆದ್ದಾರಿ ಮಠ. ನಮ್ಮ ಕಬ್ಬಿನ ಬಿನ್ನು ಫೈನಲ್ ಆಗೋ ಮಠ ಬಿಡೋದ ಇಲ್ಲ. ಅದಕ್ಕ ದಯಮಾಡಿ ಯಾರು ಬರಾರ್ದವ್ರು ಗಾಡಿಗಳು ಬರಾಕತ್ತಾವು, ಯಾರು ಬೈಕ್ ತೊಗೊಂಬರ ಬೈಕ್ ತೊಗೊಂಬ ಅಂತ ಹೇಳ್ರಿ. ಕುರ್ಸಿಯರ ತೊಗೊಂಬ ಬಂದ್ರ ಅದ್ರಾಗ ಬರಾಕ್ ಹೇಳ್ರಿ. ಮತ್ ನಮ್ಮ ಮುದ್ದೆ ಕಾಕ ಹೇಳಕತ್ತಾನ ಈಗ, ಆ ಎತ್ಗಳು ಬರಾಕತ್ತಾವ ಕಡೆ ಎತ್ತಿನ ಬಂಡಿಯಾರ ಓಡಾರ ನಾವು, ಕಲ್ಲಾಗ ಹೋಗಾರ ನಾವು. ಹಂಗತ್ರಿ ಎತ್ಗಳು ಎಮ್ಮಿಗಳು ಹುಡ್ಕೊಂಡ್ ಹೋಗಾರ ನಾವು. ಗಾಡಿ ಬಂದ್ ಮಾಡ್ರ ಎತ್ಗಳು ಎಮ್ಮಿಗಳು ಹುಡ್ಕೊಂಡ್ ಹೋಗಾರ ನಾವು. ಬಂಡಿ ಮಾಡ್ತು ನಾವು, ಅದ್ರಾಗ ಹೋಗ್ಬಿಡಾರ ನಾವು. ಅಕಸ್ಮಾತ್ ನೀವು ಹತ್ತು ತಳಿದ್ರ ನಡ್ಕೋತಾರ ಹೋಗಾರ ನಾವು. ಇವತ್ ಏರ್ ಕಡ್ತ ನಮ್ಮ ನೀವು ಬಿಡ್ಲಿಲ್ಲ ನಾವು ಎಣ್ಣೆಯಾರು ಕುಡಿಯಾರ ನಮ್ಮ ನೀನ್ ಮತ್ತ ಅರ್ಧಟಾಗಿ. ಅದಕ್ಕೆ ದಯಮಾಡಿ ಹೇಳ್ತಾನಮ್ಮ, ಇವತ್ತು ಹೋಗಾಕ್ ಬಿಡ್ಬೇಕು ನಾವು. ನಮ್ಮ ಈ ಎಲ್ಲಾರು ಒಮ್ಮೆ ಕೊಡ್ತಿರಲ್ಲ, ಗಟ್ಟಿಯಾಗ್ರಿ. ಮತ್ತೆ ಈಗ ಎಲ್ಲಾರು ಯಾಕಂದ್ರೆ ಹೆಂಗ್ ಬರೋದು ಹೇಳಕ್ ಬರುದಿಲ್ಲ. ಕಡಿ ನಾವು ಓಡಾಕ ಗಟ್ಟಿ ಆಗ್ಬೇಕು. ನೋಡಲ್ಲ ಅವ್ರು ಎಷ್ಟು ಮಂದಿ ಕೂಡ್ರಿ ಇಲ್ಲ.
ಹಾ, ಅವ್ರ ಕಿಮ್ಮತ್ತಿಲ್ಲ. ಇವತ್ತೆಲ್ಲ ಮಂದಿ ಸಹಾಯ ಮಾಡತೈತಿ ನಮಗ.
ಏ ಎಲ್ಲ ಹೊಲಗಳ ಹೋಗಕ್ ನಿಮ್ ಹಾದಿಗಳು ಗೊತ್ತಾಗಲ್ಲ, ಗೊತ್ತಾಗಲ್ಲ. ಹಾ ಹಂಗ ಹೋಗೋಣ. ನಮ್ ಹಾದಿಗಳು ಬಂದ್ ಮಾಡ್ತಾರ ಅವ್ರ. ಹೊಲಗಳ ಹಾದಿಗಳು ಬೈ ಬದು ನೋಡಿಲ್ಲ, ಮೋಟರ್ ಚಾಲು ಮಾಡಕ್ ಹೆಂಗ್ ಹೋಗ್ಕೊಣ? ಯಪ್ಪ ಬೈಕ್ ಮಾಡ್ಕೊತ ಹೋಗ್ಕೊಣ. ಹಂಗ ಹೋಗ್ರಿ ಹುಲ್ಗೋಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳವಳಿಗೆ, ರೈತ ಹೋರಾಟಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನೋಡ್ರಿ, ನಮ್ಮ ರೈತರಿಗೋಸ್ಕರ ಏಲಕ್ಕಿ ಬಾಳೆ ಅಂತಂದ್ರ ಹಾವೇರಿಂದ ಮಂಜುಳಾಕ್ಕ ಪೂಜಾರಿ ಅವರ ಅವ್ರಿಗೆ ಜೋರಾದ ಚಪ್ಪಾಳೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಯಾಕ ನಿಮ್ಮ ಬಾಯಿಗಳಿಲ್ಲ? ಎತ್ತರ ಸಂಬಂಧ ಹೊರಕ್ ಬಂತು ಹುಲಿಗಳ್ರ, ನೀವು ಗಸ್ನ ಹಾಕ್ರ ನಿಂತ ಮಂದಿ ಎಲ್ಲ ಏ ಏನೋ ನಡ್ದೈತಿ ಅಪ್ಪ ಅನ್ಬೇಕಾರೆ ಒಟ್ಟ ಬಿಡುದಿಲ್ಲ. ಗೋಕಾಕ ಸುತ್ತಮುತ್ತ ಹಳ್ಳಿ ಜನ ಏನಪ್ಪ ಅಂದ್ರ ಗೋಕಾಕ್ ಹುಲಿಗಳು ಅಂತ ಕರಿತಾರ ಬೆಂಗಳೂರಿಗೆ ಹೋದ್ರ. ಇವ್ರು ಎಲ್ಲಾರಪ್ಪ ಗೋಕಾಕ್ ಅಂದ್ರ ಸಾಕ, ಏ ಗೋಕಾಕ್ ಹುಲಿಗಳವ ಅವ್ರ ತಂದೆಗೆ ಹೋಗ್ಬೇಡ್ರಿ ಅಂತಾರ. ಇವತ್ತು ರಾಜ್ಯ ಸರ್ಕಾರ ಎದುರು ಹಾಕತೈತೆ. ನೋಡ್ರಿ, ಇಡೀ ಗೋಕಾಕೆಲ್ಲ ಬಂದಾಗತೈತಿ. ನಮ್ ಪೊಲೀಸ್ ಸಿಬ್ಬಂದಿಗಳ, ನಮ್ ಪೊಲೀಸ್ ಅಂತಂದ್ರ ಗೋಕಾಕ್ ನಾಕಾದಾಗ ಏನ್ ಅಂಗಡಿ ಚಲೋ ಅದಾವ ಎಲ್ಲ ಬಂದಾಗ್ಬೇಕು. ಗೋಕಾಕ್ ಎಲ್ಲ ಬಂದಾಗಿತ್ತು ಒಳಗ. ಬ್ಯಾಡ್ರಿ, ನಾವ್ ಯಾರನ್ನೋ ಬೇಯುವಂತವ್ರಲ್ಲ. ನಮ್ಮ ರೈತರ ಯಾರನ್ನಾರ ಬೇದ ದೊಡ್ಡಸ್ತಿಗೆ ಮಾಡ್ಕೋರಲ್ಲ.
ಹಲೋ, ಪೊಲೀಸ್ ಸಿಬ್ಬಂದಿಗಳ, hello police sir, hello police sir, ಕೇಳಿಸ್ತಿದೆಯಲ್ಲ? Police ಸಿಬ್ಬಂದಿಗಳಲ್ಲಿ ಮನವಿ, ದಯವಿಟ್ಟು ನಾಕಾದಲ್ಲಿರುವಂತ ಅಂಗಡಿಗಳನ್ನ ಕ್ಲೋಸ್ ಮಾಡಿಸೋ ಜವಾಬ್ದಾರಿ ನಿಮ್ದಿರುತ್ತ, ನಂದಲ್ಲ. ಯಾಕಪ್ಪ ಅಂದ್ರೆ ರೈತರು ಸಮಾಧಾನದಿಂದ ಚಳವಳಿ ಮಾಡ್ತಾರಂದ್ರೆ ಸಮಾಧಾನದಿಂದ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಆಮೇಲೆ ಅವ್ರು ರೊಚ್ಚ ಎದ್ರಪ್ಪ ಅಂತಂದ್ರೆ ಯಾರನ್ನೂ ತಡೆಯಕ್ ಆಗೋದಿಲ್ಲ. ದಯವಿಟ್ಟು.
ನೋಡ್ರಿ, ಸಮಾಧಾನಲೆ ಸಮಾಧಾನಲೆ ತಗೋರಿ.
ಏ ಅಣ್ಣ ತಮ್ಮಂದ್ರೆ ನಮಸ್ಕಾರ. ಶಾಂತ ರೀತಿಲಿ ಎಲ್ಲಾರು ಇರ್ರಿ. ಎಲ್ಲಾರು ರಸ್ತೆ ಬಂದ್ ಮಾಡೋಣ. ಊಟ ಮಾಡಿ ಹೋಗೋಣ ಏನ್ ಹಂಗ ಹೋಗನ್ರಿ ಅಣ್ಣ ತಮ್ಮಂದ್ರೆ? ಆ ಈಗ ಸ್ವಲ್ಪ ಜನ ನಮ್ಮ ರೈತ ಅಣ್ಣ ತಮ್ಮಂದ್ರ ಹೋಗ್ಯಾರ, ಅವ್ರ ರಸ್ತೆ ಮೇಲೆ ಹತ್ತಿಲ್ಲ, ನಾವು ರಸ್ತೆ ಮೇಲೆ ಹತ್ತಿ ರಸ್ತೆ ತಡೆ ಹಿಡೇನ್ರಿ ಅಣ್ಣ ತಮ್ಮಂದ್ರೆ. ಆ ಹೋಗನ್ರಿ, ಪೊಲೀಸರು ಬಂದ್ರೆ ಹೆದರ್ಬಾರ್ದು. ಆ ಆಯ್ತು ಹೋಗನ್ರ. ಏ ಬಾಳಿಕಾಯಿ ಸಿಕ್ಕೊಂಡ್ರೆ ಅಣ್ಣ ತಮ್ಮಂದ್ರೆ ಏನ್ ಊಟ ಮಾಡ್ತಾರೋ ಏನ್ ಊಟ ಮಾಡ್ಬಿಡ್ರಿ ಎಲ್ಲಾರು. ಊಟ ಮಾಡಿ ಹೋಗ್ಬಿಡನ್ರಿ. ಆ
ಹೋದಂಗ ಹೋಗಾಕ್ ಬಿಡಂಗಿಲ್ಲ. ಇವತ್ತರ ಹೋಗೋ ಹೋಗಿ ಹೋಗು, ಒಟ್ಟ ಬಿಡಂಗಿಲ್ಲ.
ಏ ಅಣ್ಣ ಬಿಡ್ರೆ, ಬಾಯಿಗೆ ಸದ್ಯ ಒಂದ್ ಕಡೆ ಕುಟ್ರಿ ಹಾಕ್ರ. ನೀವ ಜಾರಿ ಬೀಳುದು, ನಾವೇ ಜಾರಿ ಬೀಳ್ತೀವಿ. ನಮ್ನ ಯಾರು ದವಾಖಾನಿಗೆ ಕರ್ಕೊಂಡ್ ಯಾರು ಇಲ್ಲ. ಒಂದ್ ಕಡೆ ಹೋಗಿರಿ, ಅಲ್ಲಿ ಇದ್ರ ಕಡೆ ಹೋಗಿರಿ, ಒಂದ್ ಹೋಗಿ ಕುಟ್ರಿ ಹಾಕ್ರಿ, ಬೇಕಾದ್ರೆ ಸೈಡ್ ಹೋಗಿರಿ. ದಯಮಾಡಿ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೋತೀವಿ ನಿಮ್ಗ. ಮತ್ತೆ ಯಾರು ಇಲ್ಲಿ ಜಾರಿ ಬೀಳ್ತಾರೆ ಎಲ್ಲಾರು ಆ ಕಡೆ ಹೋಗಿರಿ, ಬೇಕಾದ್ರೆ ಆ ಮೂಲಿಯಾರು ಹೋಗಿರಿ.
ಆ ಎಲ್ಲಾರು ಬಂದ್ ಮಾಡೋಣ, ಎಲ್ಲಾರು ಗೊತ್ತಾಗ್ರಿ. ಸ್ವಲ್ಪ ಜ್ಯೂಸ್ ಕೂಡ ಕಮ್ಮಿ ಮಾಡ್ರಿ ಎಲ್ಲಾರು ದಯಮಾಡಿ, ನಿಮ್ಮಲ್ಲಿ ವಿನಂತಿ. ಹೌದು, ಈಗೇನ್ ಊಟ ಮಾಡಿ ಹೋಗಾರನ್ರಿ ಕಾಕ? ಏನ್ ಹೋಗನ್ರಿ?
ಅವ್ರಿಗೆ ಅಂಜಿಕೆಲ್ಲ, ನಾವು ಕೊಟ್ಟಾಗ ಅವ್ರು ತಿಂತಾರೆ, ನಾವು ಕೊಡೋದಾಗ ಅವ್ರು ತಿನ್ನಂಗಿಲ್ಲ. ಈ ರೈತರು ತಿನ್ನ, ಈ ರೈತರ ಕೊಟ್ಟಾಗ ಅವ್ರು ತಿಂತಾರೆ. ಹಿಂಗ ಅಂಗಿ ಹೆಂಗ್ ಹಾಕೋತಾರ, ಹಿಂಗ್ ನಾವು ಕೊಟ್ಟಾಗ ಹಾಕೋತಾರ ಅವ್ರ. ನಾವು ಕೊಟ್ಟದ್ ಭಿಕ್ಷೆ ಅವ್ರಿಗೆ.
ಕರೆಕ್ಟ್ ಹೇಳಕತ್ತೀರಿ. ನಾವು ಕೊಟ್ಟ ಮೇಲೆ ನಮ್ ಭಿಕ್ಷೆದಾಗ ಬದುಕ್ತಾರ ಎಲ್ಲಾರು ಕೂಡ. ಆದ್ರ ರೈತರು ಇವತ್ತ ಬಿಸಿಲ ಕುದಿಸಂಗ್ ಮಾಡ್ಯಾರ. ಅಂತವ್ರಿಗೆ ಬಿಸಿ ಮುಟ್ಟಿಸ್ಬೇಕಲ್ಪ ನಾವ. ಅಲ್ಲ, ಇಷ್ಟು ದಿನ ನಮ್ಮ ರೈತರನ್ನೆಲ್ಲ ಬಿಸಿಲ ಕುದಿಸ್ಯಾರಲ್ಲ, ಅಂತವ್ರಿಗೆ ಇವತ್ತು ನಾವು ಬಿಸಿ ಮುಟ್ಟಿಸಂತ ಕೆಲಸ ಮಾಡ ಅಂತ ಬಂದ್ರೆ ಅಂಬ್ಲಿ ಕುಡಿಯೋರ್ ಎಲ್ಲಾರು ಕುಡಿರಿಪ್ಪ ಅಂತ ಬಂದ್ರೆ ಗಟ್ಟಿ ಆಗಲ್ಲ ಸ್ವಲ್ಪ. ಏ ಕಮ್ಮಿ ಮಾಡ್ರಿಪ್ಪ.
ಏನಾಕೈತಿ ನಮ್ಗೆ ಗಟ್ಟ ಗೊತ್ತ.
ಲಘು ಲಘು ಕುಡಿ ನಡ್ರಿ ಅಣ್ಣಾರ.
ಆ ಕಸ ತೆಗಿಬೇಕಾರೆ ಏನಾಕೈತಿ ನಮ್ಗೆ ಗಟ್ಟ ಗೊತ್ತ.
ಅಣ್ಣ ತಗೊಂಡ್ರೆ ಪಟ ಪಟ ಕೆಲಸ ಆಗ್ಬೇಕು ನಮ್ಮವ. ಏನಂತೀರಿ? ಒಂಬತ್ತು ದಿವಸ ಆತು ನಾವ್ ಇಲ್ಲೇ ಕುತ್ಕೊಂಡ್ರೆ ಹೆಂಗ? ಮನೆ ಕೆಲಸ ಅಲ್ಲಿ ಅಲ್ಲೇ ಅದಾವ, ಹೌದಲ್ಲ? ಹೊಲದ ಕೆಲಸ ಅಲ್ಲೇ ಅಲ್ಲೇ ಅದಾವ ನಿಮ್ಮವ. ಇಲ್ಲೇನ ನಚಿಗಡಿಗೆ ಮಾಡತ್ತಾರ ರೈತರು ಕೂಡ ಇವ್ರ? ಆ ತೋರಿಸ್ತೇನೆ ನಚಿಗಡಿಗೆ ಇವತ್ತು ಬರಬರಿ ನಾವ.
ನಾವ್ ಮಾತಾಡಿದ್ ಏನಾರ ನಾವ್ ಏನ್ ತಪ್ಪು ಮಾತಾಡಂಗಿಲ್ಲ.
ಆ
ನಾವ್ ನಮ್ ಹೊಟ್ಟೆ ತನ ಕೇಳತ್ತೀವಿ ನಾವ.
ಎಲ್ಲಾರ ಊಟ ಮಾಡ್ರಿ, ಊಟ ಮಾಡ್ರಿ, ಅಂಬ್ಲಿ ಕುಡ್ರಿ ಕುಡೀರಿ, ಗಟ್ಟಿ ಆಗ್ರಿ. ಎಲ್ಲಾರು ರಸ್ತೆ ತಡೆ ಹಿಡಿಯೋಣ, ರಸ್ತೆ ಬಂದ್ ಮಾಡೋಣ, ಗಟ್ಟಿ ಆಗ್ರಿ ಎಲ್ಲಾರು. ಎಷ್ಟು ಜನ ಪೊಲೀಸರು ಕಳಿಸ್ತಾರ ಕಳ್ಸ್ಲಿ, ಅವರು ನಮ್ಮ ಅಣ್ಣ ತಮ್ಮಂದ್ರ ಅದಾರ, ಅವ್ರಿಗೆ ಪಾಪ ಊಟ ಮಾಡಿ ಗಟ್ಟಿ ಆಗ್ಲಿ, ಅವರು ಊಟ ಊಟ ಕೊಡ್ರಿ.
ಅಣ್ಣವ್ರ ಅಂಬ್ಲಿ ಎಲ್ಲ ಕುಡ್ದಿರಲ್ಲ? ಕುಡಿಲಾರ ಅಂಬ್ಲಿ ಕುಡ್ರಿಪ್ಪ ದಯಮಾಡಿ. ಎಲ್ಲಾರು ಭೇಟಿಯಾಗ್ರಿ. ಈಗ ಸದ್ಯ
ಟೈಮ್ ಇಲ್ಲ ನಡ್ರಿ.
ನಿನ್ನೆ ರಾತ್ರಿ ಹೊಂಟಿದ್ದು ನಾವು ನಮ್ಮ ಪೊಲೀಸರ.